ನಮಸ್ಕಾರ ಎಲ್ರಿಗೂ, ಆಚಾರ್ಯ IAS ಅಕಾಡೆಮಿಗೆ ಸ್ವಾಗತ. ಸೊ ನಾವಿವತ್ತು PRELIMS-ಪಥ ಅಂತ ಒಂದು ಪ್ರೋಗ್ರಾಮ್ನ ಲಾಂಚ್ ಮಾಡ್ತಾ ಇದ್ದೀವಿ. ಈ ಪ್ರೋಗ್ರಾಮಿಂದ ಉದ್ದೇಶ ಏನು ಅಂದರೆ, ಸೊ ಯಾರ್ಯಾರು ಈ ಎಕಾಲಜಿ Environment ಸೈನ್ಸ್ನ ಈ ಚಾಪ್ಟರ್ ವೈಸ್ ಪ್ರಿಲಿಮ್ಸ್ ಕ್ವಶನ್ಸ್ ಮುಖಾಂತರ, ಅಂದರೆ MCQ questions ಮುಖಾಂತರ ಕಂಪ್ಲೀಟ್ ಮಾಡ್ಕೊಳ್ಳೋಕೆ ಇಚ್ಛೆ ಪಡೋರಿಗೆ ಈ ಪ್ರೋಗ್ರಾಮ್ ತುಂಬ ಸೂಕ್ತವಾಗಿರುತ್ತೆ. ಸೊ ಏನು ಇಂಪಾರ್ಟೆನ್ಸ್ ನಮಗೆ prelims, I mean PYQ questions ಮುಖಾಂತರ ಓದೋದೇನು ಅಂದರೆ, ಸೊ ಯಾವ ಪರ್ಟಿಕ್ಯುಲರ್ ಚಾಪ್ಟ್ರಲ್ಲಿ ಯಾವ್ಯಾವ ಥರ ಕ್ವಶನ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಸೊ ಆ ಕ್ವಶನ್ಸ್ ನಾವು ಹೇಗೆ ಪ್ರಿಪೇರ್ ಆದರೆ ಆನ್ಸರ್ ಎಕ್ಸಾಮಿನೇಷನ್ ಹಾಲಲ್ಲಿ ಯಾವ ಥರ ಅಟೆಂಪ್ಟ್ ಹೆಲ್ಪ್ ಆಗುತ್ತೆ. ಸೊ ನಾವು ಇವತ್ತಿಂದ ಪ್ರತಿದಿನ ನಿಮಗೆ ಒಂದು ವಿಡಿಯೋನ ನಾವು ರಿಲೀಸ್ ಮಾಡ್ತೀವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಸೊ ಈ ಆಚಾರ್ಯ IAS ವತಿಯಿಂದ ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕಾಗಿ ಕೇಳಿಕೊಳ್ತೀವಿ. ಸೊ ಫಸ್ಟ್ ನಾವೇನು ಮಾಡ್ತೀವಿ, ಎಕಾಲಜಿ Environment ಸೈನ್ಸಲ್ಲಿ ಎಲ್ಲ ಪ್ರತಿಯೊಂದು ಚಾಪ್ಟರ್ದನ್ನು PYQ ಮುಖಾಂತರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಕ್ವಶನ್ ಯಾವ ಥರ ಬರ್ಬೋದು ಅಂತ. ಸೊ ಫಸ್ಟ್ ಈಗ ನಾವು ಎಕಾಲಜಿ ಚಾಪ್ಟರ್ನ ಡಿಸ್ಕಷನ್ ಮಾಡೋದಾದರೆ, ಈಗ ಫಸ್ಟ್ ಕ್ವಶನ್ ಬಂದ್ಬಿಟ್ಟು, with reference to food chain in the ecosystem, consider the following statement. So ಇದರಲ್ಲಿ ನಮಗೆ ಮೂರು ಸ್ಟೇಟ್ಮೆಂಟ್ಗಳಿದೆ. ಒಂದು, food chain illustrates the order in which a chain of an organism feeds upon each other. ಅಂದರೆ ಒಂದು ಫುಡ್ ಚೈನಲ್ಲಿ ಏನಾಗ್ತದೆ ಅಂದರೆ, ಒಂದು ಅನಿಮಲ್ ಇನ್ನೊಂದು ಅನಿಮಲ್ನ ಆರ್ಡ್ರಲ್ಲಿ ತಿನ್ಕೊಂಡು ಹೋಗುತ್ತೆ ಅಂಥೇಳಿ, ಅಥವಾ ಫೀಡ್ಸ್ ಆನ್ ಒನ್ ಅನದರ್ ಅಂಥೇಳಿ ಹೇಳ್ತಾರೆ. ಸೆಕೆಂಡ್ ಆಪ್ಷನ್ಸ್ ಬಂದ್ಬಿಟ್ಟು, food chains are found within the population of the species. ಅಂದರೆ ಒಂದು ಪಾಪ್ಯುಲೇಷನಲ್ಲೇ ಈ ಒಂದು ಫುಡ್ ಚೈನ್ ಇರುತ್ತೆ ಅಂತೇಳಿ ಹೇಳ್ತಾರೆ. ಥರ್ಡ್ ಆಪ್ಷನ್ ಬಂದು, a food chain illustrates the number of each organisms which are eaten by others ಅಂತ ಹೇಳಿ ಹೇಳ್ತಾರೆ. ಸೊ ಇದಕ್ಕೆ ಕರೆಕ್ಟಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಎ, ಒನ್ ಓನ್ಲಿ. ಸೊ ಯಾಕೆ ಅಂದರೆ food chain illustrate the order in which a chain of an organism feeds upon each other. ಒಂದು ಫುಡ್ ಚೈನಲ್ಲಿ ಒಂದು ಆರ್ಗ್ಯಾನಿಸಮ್ ಇರುತ್ತೆ. ಸೇ ಫಾರ್ ಎಕ್ಸಾಂಪಲ್ ಗ್ರಾಸ್ನ grasshopper, frog, snake, then hawk. So ಈಗ ಒಂದು ಅನಿಮಲ್ನ ಇನ್ನೊಂದು ಅನಿಮಲ್ ಒಂದು ಸೀಕ್ವೆನ್ಸಲ್ಲಿ ಫೀಡ್ ಮಾಡೋದನ್ನ ನಾವು ಫುಡ್ ಚೈನ್ ಅಂತ ಹೇಳ್ತೀವಿ. ಅದನ್ನು ನಾವು ಫಸ್ಟ್ ಸ್ಟೇಟ್ಮೆಂಟಲ್ಲಿ ಹೇಳ್ತೀವಿ. ಸೆಕೆಂಡ್ ಸ್ಟೇಟ್ಮೆಂಟಲ್ಲಿ ಏನು ಹೇಳ್ತಾರೆ ಅಂದರೆ, food chains are found within the population. No, ಇದು ಒಂದು ಪಾಪ್ಯುಲೇಷನಲ್ಲಿ ಇರಲ್ಲ, ಬಟ್ ಇದು ಬೇರೆ ಬೇರೆ ಸ್ಪೀಶೀಸ್, ಡಿಫ್ರೆಂಟ್ ಪಾಪ್ಯುಲೇಷನ್ನ ಬೇರೆ ಬೇರೆ ಸ್ಪೀಶೀಸಲ್ಲಿ ಇರುತ್ತೆ. Say for example, grass is one species, one population, and then we have grasshopper is insects, ಅದು ಇನ್ನೊಂದು ಪಾಪ್ಯುಲೇಷನ್ ಆಗುತ್ತೆ. ಸೊ ಹಾಗೆ ಒಂದು ಸ್ಪೀಶೀಸ್ ಅಥವಾ ಒಂದು ಪಾಪ್ಯುಲೇಷನ್ ಇನ್ನೊಂದು ಪಾಪ್ಯುಲೇಷನ್ ವೈಸ್ ಅದು ನಮಗೆ ಫೀಡ್ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ population of the species is wrong, population of the different species ಅಂತ ಇಲ್ಲಿ ಇರಬೇಕಾಗ್ತದೆ. So next, a food chain illustrate the number. So ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಈ ಫುಡ್ ಚೈನಲ್ಲಿ ಎಷ್ಟು ನಂಬರ್ಗಳನ್ನು ಫೀಡ್ ಮಾಡುತ್ತೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಅಲ್ಲ, ಬಟ್ ಎಷ್ಟು ಯಾವ ಸೀಕ್ವೆನ್ಸಲ್ಲಿ ಹೋಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್ ನಮಗೆ ಈಗ ಸೇ ಫಾರ್ ಎಕ್ಸಾಂಪಲ್ 10 ಗ್ರಾಸ್ ಹೋಪರ್ಸ್ ಇದೆ ಅಂತ ಅಂದ್ಕೊಳ್ಳಿ. ಈ 10 ಗ್ರಾಸ್ ಹೋಪರ್ ಲೆಕ್ಕಕ್ಕೆ ಬರಲ್ಲ, ಓನ್ಲಿ ಗ್ರಾಸ್ ಹೋಪರ್ಸ್ ಮಾತ್ರ ಲೆಕ್ಕಕ್ಕೆ ಬರುತ್ತೆ. ನೆಕ್ಸ್ಟ್ ನಮಗೆ ಫ್ರಾಗ್, how many frogs ಅಂತ ಲೆಕ್ಕಕ್ಕೆ ಬರಲ್ಲ, ಓನ್ಲಿ ಗ್ರಾಸ್ ಹೋಪರ್ಸ್ ಲೆಕ್ಕಕ್ಕೆ ಬರುತ್ತೆ. ಎಷ್ಟು ಸ್ನೇಕ್ಸ್ ಅಂತ ಲೆಕ್ಕಕ್ಕೆ ಬರಲ್ಲ, ಬಟ್ ಓನ್ಲಿ ಸ್ನೇಕ್ಸ್ ಅಂತ ಲೆಕ್ಕಕ್ಕೆ ಬರುತ್ತೆ. ಸೊ ಹಾಗಾಗಿ food chains will not illustrate the number of each organism which eaten upon other. So ಅದಕ್ಕಾಗಿ correct answer is option A. The second question is, consider the following statement with respect to the food chain in the ecosystem. So ಇದರಲ್ಲಿ first statement, parasitic food chain may be upright or inverted ಅಂತ ಹೇಳಿ ಹೇಳ್ತಾರೆ. Second statement, bacterias and fungi are at the last trophic level ಅಂತ ಹೇಳಿ second statement. Third statement, in parasitic food chain, energy transfer from small number of host to the large number of the parasites. So ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, ಪಿರಮಿಡ್ ಆಫ್ ನಂಬರ್ ಅಂತ ಒಂದಿದೆ. ಸೊ ನಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಪಿರಮಿಡಲ್ಲಿ pyramid of number, pyramid of biomass, pyramid of energy. ಈ pyramid of number might be upright or inverted ಅಂತ ಹೇಳಿ ಹೇಳ್ತಾರೆ. ನಾವೀಗ ಗ್ರಾಸ್ ಎಕೋಸಿಸ್ಟಮ್ನ ತಗೊಂಡ್ರೆ ಅಲ್ಲೇನಾಗುತ್ತೆ ನಮಗೆ ಅಪ್ರೈಟ್ ಅಂದರೆ number of the organism in the ಕೆಳಗಡೆ ಇರ್ತಕ್ಕಂಥ ಟ್ರಾಪಿಕ್ ಲೆವೆಲಲ್ಲಿ ಜಾಸ್ತಿ ಇರುತ್ತೆ, ಮತ್ತು ಟಾಪ್ ಟ್ರಾಪಿಕ್ ಲೆವೆಲ್ ರೀಚ್ ಆಗೋತ್ತಿಗೆ the number of the organisms or animals will decreases. So ಅದೇ ಥರ ನಮಗೆ ಇನ್ವರ್ಟೆಡ್ ಪಿರಮಿಡ್ ಆಫ್ ನಂಬರ್ ಬರುತ್ತೆ. ಸೊ ಈ inverted pyramid of number will be mainly present in parasitic food chain. Parasitic food chain. So ಅಂದರೆ ಇಲ್ಲಿ ಒಂದು ಹೋಸ್ಟ್ ಇರುತ್ತೆ. Always there will be a host as a producer. Producer ನಮ್ಗೆ ಯಾವ್ದಿರುತ್ತೆ? Host. Host is a tree. ಈ ಟ್ರೀಯಲ್ಲಿ ನಮಗೆ ಫಾರ್ ಎಕ್ಸಾಂಪಲ್ ಒಂದು 10 ಫ್ರೂಟ್ಸ್ ಇರುತ್ತೆ ಅನ್ಕೊಳ್ಳೋಣ. 10 ಫ್ರೂಟ್ಸ್ ಇರುತ್ತೆ. ಸೊ ಮೇಲ್ಗಡೆ ಬಂದ್ಬಿಟ್ರೆ ನಮಗೆ ಪ್ಯಾರಾಸೈಟ್ಸ್ ಇರುತ್ತೆ, ಅಂದರೆ ಇನ್ಸೆಕ್ಟ್ಸ್ಗಳು, ಟಿಕ್ಸ್, ಲೈಸ್ ಆಗಿರ್ಬೋದು, ಟಿಕ್ಸ್ ಆಗಿರ್ಬೋದು, ಇದೆಲ್ಲ ಇನ್ಸೆಕ್ಟ್ಸ್ಗಳು. ಈ ಇನ್ಸೆಕ್ಟ್ಸೇ ಫಾರ್ ಎಕ್ಸಾಂಪಲ್ ಒಂದು 100 ಇನ್ಸೆಕ್ಟ್ಸ್ ಇರುತ್ತೆ, ಒಂದು 100 ಇನ್ಸೆಕ್ಟ್ಸ್ ಇರುತ್ತೆ. ನೆಕ್ಸ್ಟ್ ನಮಗೆ ಹೈಪರ್ ಪ್ಯಾರಾಸೈಟ್ಸ್ ಇರುತ್ತೆ. ಈ ಹೈಪರ್ ಪ್ಯಾರಾಸೈಟ್ಸ್ ಎಷ್ಟಿರುತ್ತೆ? ಒಂದು 10,000 ಅಂತ. So number will keep on increases with increasing in the Trophic level. Trophic level ಹೆಚ್ಚಾದಂಗೆ ನಮಗೆ ನಂಬರ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಇನ್ವರ್ಟೆಡ್ ಅಂತ ಕರಿತೀವಿ. ಸೊ ಮೇಕ್ ಶ್ಯೂರ್ that ಯಾವಾಗಲೂ ನಮಗೆ parasitic food chain will be only inverted, not upright. So ಹಾಗಾಗಿ ಫಸ್ಟ್ ಸ್ಟೇಟ್ಮೆಂಟ್ ನಮಗೆ ರಾಂಗ್ ಆಗಿರುತ್ತೆ. ಫಸ್ಟ್ ಸ್ಟೇಟ್ಮೆಂಟ್ ರಾಂಗ್ ಆದರೆ 1 and 2 will be wrong. Second statement ಏನು ಹೇಳುತ್ತೆ? Second, bacterias and fungi are at the last trophic level ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಲಾಸ್ಟ್ ಟ್ರಾಪಿಕ್ ಲೆವೆಲ್ ಅಂತ ಹೇಳ್ತಾರೆ. So majority of the time ನಮಗೆ ಈ ಬ್ಯಾಕ್ಟೀರಿಯಾ ಮತ್ತು ಫಂಗೈ ಏನಿರುತ್ತಲ್ವಾ, ಈ ಬ್ಯಾಕ್ಟೀರಿಯಾ ಮತ್ತು ಫಂಗೈಗಳು ಇದಕ್ಕೆ ಆಗಿರ್ತಕ್ಕಂಥ ಸಪ್ರೇಟ್ ಫುಡ್ ಚೈನ್ ಇರುತ್ತೆ. ಅಂದರೆ ಸಪ್ರೇಟ್ ಟ್ರಾಪಿಕ್ ಲೆವೆಲ್ ಇರುತ್ತೆ, ಅದು ಡೆಟ್ರಿಟಸ್ ಅಂತೇಳಿ ಕರಿತೀವಿ. ಸೊ ಈ ಬ್ಯಾಕ್ಟೀರಿಯಾ ಮತ್ತು ಫಂಗೈ ಯಾವುದೇ ಕಾರಣಕ್ಕೂ ಈ ಪ್ಯಾರಾಸಿಟಿಕ್ ಫುಡ್ ಚೈನಲ್ಲಿ ಇನ್ವಾಲ್ವ್ ಆಗಲ್ಲ, ಇದು ನಮಗೆ ಸಪ್ರೇಟ್ ಆಗಿರುತ್ತೆ. ಅದಕ್ಕೆ ನಮಗೆ ಸೆಕೆಂಡ್ ಸ್ಟೇಟ್ಮೆಂಟ್ ಕೂಡ ರಾಂಗ್. ಥರ್ಡ್ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? In a parasitic food chain energy transfer from small number of the host to the large number of the parasites. ನಾನು ನಿಮಗೆ ಹೇಳಿದ್ದೆ ಆವಾಗಲೇ. ಸೊ ಇಲ್ಲಿ ನಮಗೆ ಪ್ರೈಮರಿ ಅಂದರೆ ಲೋವರ್ ಟ್ರಾಪಿಕ್ ಲೆವೆಲಲ್ಲಿ ನಮಗೆ host always will be 1 or 2 or few ಅಂತ ಹೇಳ್ಬೋದು. ಬಟ್ ಕೆಲವೊಂದ್ಸಲ ಆಲ್ವೇಸ್ ಒನ್ ಅಂದ್ರೂ ಕೂಡ ರಾಂಗು. ಕೆಲವೊಂದ್ಸಲ ಏನಾಗುತ್ತೆ, ನಂಬರ್ ಆಫ್ ಟ್ರೀಸ್ ಇರುತ್ತೆ, ಆ ನಂಬರ್ ಆಫ್ ಟ್ರೀಸಲ್ಲಿ ನಂಬರ್ ಆಫ್ ಫ್ರೂಟ್ಸ್, ಆ ನಂಬರ್ ಆಫ್ ಫ್ರೂಟ್ಸಲ್ಲಿ ನಂಬರ್ ಆಫ್ ಇನ್ಸೆಕ್ಟ್ಸ್, ಆಮೇಲೆ ಹೈಪರ್ ಪ್ಯಾರಾಸೈಟ್ಸ್ ಬರುತ್ತೆ. ಸೊ ಅಲ್ಲಿಗೆ ಏನಾಗುತ್ತೆ, the number from the energy transfer from small number of the host, ಯಾವಾಗಲೂ ನಮಗೆ ಕೆಳಗಡೆ ಟ್ರಾಪಿಕ್ ಲೆವೆಲಲ್ಲಿ ನಂಬರ್ಸ್ ಯಾವಾಗಲೂ ಕಡಿಮೆ ಇರುತ್ತೆ, ಮೇಲೆ ಹೋಗ್ತಾ ನಮಗೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಆನ್ಸರ್ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು C is the correct answer. Next third statement, consider the following statement with respect to productivity of the ecosystem. ಇಲ್ಲಿ ಪ್ರೊಡಕ್ಟಿವಿಟಿ ಅಂದರೆ ಈ ಒಂದು ಆರ್ಗ್ಯಾನಿಸಮ್, ಅದು ಆರ್ಗ್ಯಾನಿಸಮ್ ಡೆತ್ ಆದಮೇಲೆ ಅದರದ್ದು ಬಯೋಮಾಸ್ ರಿಲೀಸ್ ಆಗುತ್ತಲ್ಲ, ಈ ಬಯೋಮಾಸ್ನ ನಾವು ಪ್ರೊಡಕ್ಟಿವಿಟಿ ಅಂತ ಹೇಳಿ ಕರಿತೀವಿ. So how much biomass will be produced per animal per unit area ಅನ್ನೋದನ್ನ ನಾವು per animal per unit area biomass productivity ಬಗ್ಗೆ ನಾವು ಈ ಒಂದು ಕ್ವಶನ್ಸ್ನ ಇರುತ್ತೆ. ಸೊ ಇಲ್ಲೇನು ಹೇಳ್ತಾರೆ, coral reefs are more productive than the swamps and marsh. Okay, coral reefs ಅಂದರೆ ಹವಳಗಳು ನಮಗೆ ಸ್ವಾಮ್ಸ್ ಮತ್ತು ಮಾರ್ಷ್ಗಿಂತ ತುಂಬ ಪ್ರೊಡಕ್ಟಿವಿಟಿ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಈ ಥರ ಸ್ಟೇಟ್ಮೆಂಟ್ ನಮಗೆ ಕೆಲವು ಸಲ ತುಂಬ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಮೇಕ್ ಶೋರ್ that ಯಾವಾಗ ಈ ಕ್ವಶನ್ ಪ್ರೊಡಕ್ಟಿವಿಟಿ ವೈಸ್ ಬರುತ್ತಲ್ವಾ, ಸೊ ಆ ಪ್ರೊಡಕ್ಟಿವಿಟಿ ವೈಸ್ಗೂ ಮತ್ತು ಬಯೋಡೈವರ್ಸಿಟಿಗೂ ನೀವು ಡಿಫ್ರೆನ್ಷಿಯೇಟ್ ಮಾಡೋದನ್ನು ತಿಳ್ಕೊಬೇಕಾಗತ್ತೆ. ಯಾವಾಗ ಬಯೋಡೈವರ್ಸಿಟಿ ಬರುತ್ತೋ ಕೋರಲ್ ರೀಫ್ಸ್ ನಮಗೆ ಜಾಸ್ತಿ ಇರುತ್ತೆ, ಯಾವಾಗ ನಮಗೆ ಪ್ರೊಡಕ್ಟಿವಿಟಿ ಬರುತ್ತೋ ಸ್ವಾಮ್ಸ್ ಮತ್ತು ಮಾರ್ಷ್ ಜಾಸ್ತಿ ಇರುತ್ತೆ. ಇದು ಯಾಕೆ ನಮಗೆ ಸ್ವಾಮ್ಸ್ ಮತ್ತು ಮಾರ್ಷಲ್ಲಿ ಕೋರಲ್ ರೀಫ್ಸ್ಗಿಂತ ಜಾಸ್ತಿ ಪ್ರೊಡಕ್ಟಿವಿಟಿ ಇರುತ್ತೆ ಅಂತ ಅಂದರೆ, ಸ್ವಾಮ್ಸ್ ಮತ್ತು ಮಾರ್ಷ್ ನಮಗೆ ಕೆಲವೇ ಸ್ಕ್ವೇರ್ ಕಿಲೋಮೀಟರ್ಗಳಿರುತ್ತೆ ಅಥವಾ ಸ್ಕ್ವೇರ್ ಮೀಟ್ರಿಂದ ಸ್ಕ್ವೇರ್ ಕಿಲೋಮೀಟರ್ ಇರುತ್ತೆ. ಬಟ್ ಕೋರಲ್ ರೀಫ್ಸ್ ಬಂದ್ಬಿಟ್ಟು ಸುಮಾರು ನೂರಾರು ಸ್ಕ್ವೇರ್ ಕಿಲೋಮೀಟರ್ ಗಟ್ಟಲೆ ಇರೋದ್ರಿಂದ ಏನಾಗುತ್ತೆ, ಬಯೋಮಾಸ್ ವಿಂಗಡಣೆ ಜಾಸ್ತಿ ಆಗುತ್ತೆ. ಅಲ್ಲಿ ನಮಗೆ ಕಾನ್ಸಂಟ್ರೇಟೆಡ್ ಆಗಿರಲ್ಲ, ಯಾವುದೋ ಒಂದು ಪ್ರದೇಶಕ್ಕೆ ಸೀಮಿತವಾಗಿರೋದು ಇಲ್ಲದೆ ಇರೋದ್ರಿಂದ ಇದು ಪ್ರೊಡಕ್ಟಿವಿಟಿ ನಾವು ಕಂಪ್ಯಾರಿಟಿವ್ಲಿ ನಮಗೆ ಸ್ವಾಮ್ಸ್ ಆ್ಯಂಡ್ ಮಾರ್ಷಲ್ಲಿ ಕಡಿಮೆ ಇರುತ್ತೆ ಅಂತೇಳಿ ನಾವು ಹೇಳ್ಬೋದು. I mean coral ರೀಫ್ಸಲ್ಲಿ ಕಡಿಮೆ ಇರುತ್ತೆ, ಸ್ವಾಮ್ಸ್ ಆ್ಯಂಡ್ ಮಾರ್ಷಲ್ಲಿ ಜಾಸ್ತಿ ಇರುತ್ತೆ. Second statement, ecosystem productivity decreases from equator towards the pole. ಏನು ಹೇಳ್ತಾರೆ? ಎಕೋಸಿಸ್ಟಮ್ ಪ್ರೊಡಕ್ಟಿವಿಟಿ ಅಂದರೆ ಈ ಬಯೋಮಾಸ್ ಪ್ರೊಡಕ್ಷನ್ ಆಗ್ತಕ್ಕಂಥದ್ದು ಈ ಈಕ್ವಿಟೋರಿಯಲ್ ರೀಜನ್ನಿಂದ ನಮಗೆ ಪೋಲಾರ್ ರೀಜನ್ ಕಡೆ ಹೋಗುವಾಗ ಇದು ಪ್ರೊಡಕ್ಟಿವಿಟಿ ಡಿಕ್ರೀಸ್ ಆಗುತ್ತೆ, ಎಕಾಲಜಿಕಲ್ ಪ್ರೊಡಕ್ಟಿವಿಟಿ ಡಿಕ್ರೀಸ್ ಆಗುತ್ತೆ. ಎಸ್, ಈ ಸ್ಟೇಟ್ಮೆಂಟ್ ಕರೆಕ್ಟ್. ಬಟ್ ನಮಗೆ ಅರ್ಥ ಆಗಬೇಕಾಗಿರೋದೇನು ಅಂದರೆ ಯಾಕೆ ಎಕಾಲಜಿಕಲ್ ಪ್ರೊಡಕ್ಟಿವಿಟಿ ಇಲ್ಲಿ ಡಿಕ್ರೀಸ್ ಆಗುತ್ತೆ? ಯಾಕೆ ಡಿಕ್ರೀಸ್ ಆಗುತ್ತೆ ಅಂದರೆ ನಿಮಗೆ ಗೊತ್ತಿದೆ, ಯಾವುದೇ ಒಂದು ಎಕೋಸಿಸ್ಟಮಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಯಾವ ಒಂದು ಆರ್ಗಾನಿಸಮ್ಸ್ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತಂದರೆ ಅದು ಪ್ರೊಡ್ಯೂಸರ್. ಇಲ್ಲೇನಾಗತ್ತೆ, ಪ್ರೊಡ್ಯೂಸರ್ ನಮಗೆ ಪ್ರೊಡ್ಯೂಸರ್ ಅಂದರೆ ಯಾವುದು? ಯೂಶಲಿ ಆಟೋಟ್ರೋಪ್ಸ್ ಇರುತ್ತೆ. ಈ ಆಟೋಟ್ರೋಪ್ಸ್ ಅಂದರೆ ಯಾವುದು? ಪ್ಲಾಂಟ್ಸ್ಗಳು. ಕೆಲವು ಬ್ಯಾಕ್ಟೀರಿಯಾಗಳು ಕೂಡ ಆಟೋಟ್ರೋಪ್ಸೇ ಇಲ್ಲಿ, ಯಾಕಂದರೆ ಅದು ತನಗೆ ತಾನೇ ಫುಡ್ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ ಅಥವಾ ಪ್ರಿಪೇರ್ ಮಾಡ್ಕೊಳ್ಳುತ್ತೆ. ಇಲ್ಲಿ ಮೆಜಾರಿಟಿ ನಮಗೆ ಎಕೋಸಿಸ್ಟಮಲ್ಲಿ plants are considered as a autotrophs. Autotrophs plants ಬೆಳವಣಿಗೆಗೆ ಏನು ಮುಖ್ಯವಾಗಿರಬೇಕಾಗಿರ್ತಕ್ಕಂಥದ್ದು? Solar radiation. ನಮಗೆ ಈಕ್ವಿಟೋರಿಯಲ್ ರೀಜನಲ್ಲಿ ಸೋಲಾರ್ ರೇಡಿಯೇಷನ್ ಜಾಸ್ತಿ ಇರೋದ್ರಿಂದ ನಮಗೆ ecosystem productivity or ecological ecosystem productivity ನಮಗೆ ಜಾಸ್ತಿ ಇರುತ್ತೆ ಎಲ್ಲಿ? ಈಕ್ವಿಟೋರಿಯಲ್ ರೀಜನಲ್ಲಿ. ಹಾಗೆ ನಾವು ಪೋಲಾರ್ ರೀಜನ್ ಕಡೆ ಹೋದಾಗೆ ಸೋಲಾರ್ ರೇಡಿಯೇಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಎಕೋಸಿಸ್ಟಮ್ ಪ್ರೊಡಕ್ಟಿವಿಟಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ second statement is correct, first statement is wrong. Third one, open oceans are more productive than estuaries. ನಾನು ಅವಾಗಲೇ ಹೇಳಿದ್ದೆ, don't get confused with productivity and biodiversity. When it comes with respect to biodiversity ಅಂತ ಬಂದರೆ ಓಷನ್ಸ್ ಜಾಸ್ತಿ ಇರುತ್ತೆ. ಬಟ್ ಪ್ರೊಡಕ್ಟಿವಿಟಿ ಬಂದಾಗ ಲೀಸ್ಟ್ ಒಂದು ನೆನ್ಪಿಟ್ಕೊಳ್ಳಿ, least productivity with respect to biomass in an ecosystem ಅಂದರೆ ಯಾವುದು ಅಂದರೆ ನಮಗೆ ಓಷನ್ ಎಕೋಸಿಸ್ಟಮ್ ಇರುತ್ತಲ್ಲ, ಲೀಸ್ಟ್ ಪ್ರೊಡಕ್ಟಿವ್ ಆಗಿರುತ್ತೆ. ಓಕೆ, ಸೊ ಅಲ್ಲಿಗೆ ಸ್ಟೇಟ್ಮೆಂಟ್ ನಮಗೆ 3 ಕೂಡ ರಾಂಗ್ ಆಗಿರುತ್ತೆ. ಅಲ್ಲಿಗೆ only one statement, option A is correct. So ಇಲ್ಲಿ ನೋಡಿ, ಪ್ರೊಡಕ್ಟಿವಿಟಿ ವೈಸ್ ಬಂದಾಗ ಹೈಯೆಸ್ಟ್ ಪ್ರೊಡಕ್ಟಿವಿಟಿ ನಮಗೆ ಸ್ವಾಮ್ಸ್ ಆ್ಯಂಡ್ ಮಾರ್ಷಲ್ ಇರುತ್ತೆ. ಅದ್ರ followed by coral reefs, algae beds, river estuaries, temperate forest, cultivated lands, Tundra region, open ocean. So ಈ ಥರ ಇದು ಡಿವೈಡ್ ಆಗಿದೆ, ಅಂದರೆ ಡಿಕ್ರೀಸಿಂಗ್ ಆರ್ಡರ್ಲಿದೆ. ಸೊ ಇದನ್ನು ನೀವು ನೆನ್ಪಿಟ್ಕೊಂಡ್ರೆ ಪ್ರೊಡಕ್ಟಿವಿಟಿ ವೈಸ್ ಅಂತ ಬಂದಾಗ you can write. So make sure that smaller the area, higher the productivity. ಹಂಗಂತೇಳಿ dessert ನಮಗೆ ಹೈಯರ್ ಪ್ರೊಡಕ್ಟಿವಿಟಿ ಇದೆಯಾ? ಇಲ್ಲ, because ಅಲ್ಲಿ ನಮಗೆ ಈ ಪ್ರೊಡಕ್ಟಿವಿಟಿ ಕಡಿಮೆ ಯಾಕೆ ಅಂದರೆ ವೆಜಿಟೇಷನ್ ಕೂಡ ನಮಗೆ ಕಡಿಮೆ ಇರೋದ್ರಿಂದ ಅಲ್ಲಿ ಬಯೋಮಾಸ್ ಕೂಡ ಕಡಿಮೆ ಪ್ರೊಡಕ್ಷನ್ ಆಗುತ್ತೆ, ಪ್ರೊಡಕ್ಟಿವಿಟಿ ಕೂಡ ಕಡಿಮೆ ಇರುತ್ತೆ. ಓಷನಲ್ಲಿ ನಮಗೆ ಜಾಸ್ತಿ ಬಯೋಡೈವರ್ಸಿಟಿ ಇದೆ, ಜಾಸ್ತಿ ವೆಜಿಟೇಷನ್ ಇದೆ, ಜಾಸ್ತಿ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇದೆ, ಬಯೋಡೈವರ್ಸಿಟಿ ಜಾಸ್ತಿ ಇದೆ. ಆದರೂ ಕಡಿಮೆ ಯಾಕೆ ಅಂದರೆ ಇದ್ರದ್ದು ಓಷನ್ದು ವಿಸ್ತಾರ ತುಂಬ ಅಗಲ ಇರೋದ್ರಿಂದ ನಮಗೆ ಇದ್ರದ್ದು ಪ್ರೊಡಕ್ಟಿವಿಟಿ ಕಡಿಮೆ ಅಂತೇಳಿ ಹೇಳ್ಬೋದು. ಈಗ ಫೋರ್ತ್ ಕ್ವಶನ್ಸ್ ಬಂದ್ಬಿಟ್ಟು consider the following organism in an ecosystem. ಅದರೊಳಗಡೆ first mosses, jelly fish, third one is fern, fungi, zooplanktons. ಈ ಐದು ನಮಗೆ ಆರ್ಗಾನಿಸಮ್ಸ್ನ ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ನಮಗೆ which among the above organisms are primary producers of an ecosystem. ಒಂದು ಎಕೋಸಿಸ್ಟಮಲ್ಲಿ ಇವುಗಳಲ್ಲಿ ಯಾವುದು ನಮಗೆ ಪ್ರೈಮರಿ ಪ್ರೊಡ್ಯೂಸರ್ಸ್ ಅಂತ ಹೇಳ್ತಾರೆ. ಪ್ರೈಮರಿ ಪ್ರೊಡ್ಯೂಸರ್ಸ್ ಅಂದರೆ ಏನು ಅಂದರೆ ಯಾವುದೇ ಒಂದು ಎಕೋಸಿಸ್ಟಮಲ್ಲಿ ಈ ಫುಡ್ ಚೈನ್ ಅಥವಾ ಟ್ರಾಪಿಕ್ ಲೆವೆಲ್ ಅಲ್ಲಿ ನಮಗೆ ಕೆಳಗಡೆ ಇರ್ತಕ್ಕಂಥ ಅಥವಾ ಯಾವುದೇ ಒಂದು ಎಕೋಸಿಸ್ಟಮಲ್ಲಿ ಒಂದು ಫುಡ್ ಚೈನ್ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಆರ್ಗ್ಯಾನಿಸಮ್ಸ್ನ ನಾವು ಲೆವೆಲ್ಸ್ನ ನಾವು ಪ್ರೊಡ್ಯೂಸರ್ಸ್ ಅಂತೇಳಿ ಕರಿತೀವಿ. ಸೊ ನಾನು ನಿಮಗೆ ಅವಾಗಲೇ ಹೇಳಿದೆ, most of the plants, algaes are primary producers. But ಇವುಗಳಲ್ಲಿ ಯಾವುದು ಅಂತ ನೀವು UPSCಲಿ ಕ್ವಶನ್ಸ್ ನೋಡ್ಬೋದು. Majority of the questions will be with respect to ecology will be like this. Okay, ಎಕಾಲಜಿಲಿ questions ನಮಗೆ ಈ ಥರ ಜಾಸ್ತಿ ಕೇಳ್ತಾರೆ, ಸ್ವಲ್ಪ ಬಿಟ್ ಕನ್ಫ್ಯೂಸಿಂಗ್ ಇರುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಎಲಿಮಿನೇಷನ್ ಟೆಕ್ನಿಕ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಕ್ವಶನ್ಸ್ಗಳನ್ನು ನಾವು ಸಾಲ್ವ್ ಮಾಡ್ಬೋದು. ಸೊ ನಮಗೆ ಗೊತ್ತಿದ್ದ ಹಾಗೆ ಫಸ್ಟ್ ಯಾವುದು ನಮಗೆ ತಿಳ್ಕೊಬೇಕಾಗಿರೋದು ಅಂದರೆ ಫಸ್ಟು ಮಾಸಸ್. ಮಾಸಸ್ ಅಂದರೆ ಏನು? ಸೊ ಮಾಸಸ್ ಅಂದರೆ ನೀವು ಫಾರೆಸ್ಟಲ್ಲಿ ಹೋದರೆ ಈ ಬ್ರಾಂಚಸ್ ಇರುತ್ತಲ್ಲ, ಈ ಬ್ರಾಂಚಸ್ ಮೇಲ್ಗಡೆ ನಮಗೆ ಒಂದು ತಿನ್ ಶೀಟಾಗಿ ಒಂದು ಮಾಸಸ್ ಡೆವಲಪ್ ಆಗುತ್ತೆ, ಅಂದರೆ ಪಾಚಿ ಥರ ಕಟ್ಕೊಂಡಿರುತ್ತೆ. ಇದನ್ನು ನಾವು ಸ್ಪ್ಯಾಗ್ನಮ್ ಮಾಸಸ್ ಅಂತ ಕೂಡ ಕರಿತೀವಿ, ಸ್ಪ್ಯಾಗ್ನಮ್ ಮಾಸಸ್. ಈ ಮಾಸಸ್ ನಮಗೆ it's a primary producer, so they are the autotrophs. So ಅಲ್ಲಿಗೆ ನಮಗೆ ಫಸ್ಟು ಒನ್ is correct, ಅಂದರೆ mosses are primary producers. So ಅಲ್ಲಿಗೆ 1 ಎಲ್ಲೆಲ್ಲಿದೆ ಅದನ್ನು ಬಿಟ್ಟು ಬಾಕಿ ಆಪ್ಷನ್ಸ್ನ ಡಿಲೀಟ್ ಮಾಡ್ತೀವಿ. ಸೊ ನಾವು we have to see either A or C is the correct answer. So ಎಗೆ ಸಿಗೆ ನಮಗೇನಿದೆ, there are the 4 is common, 3 ಮತ್ತು 2 ಅಲ್ಲಿ ನಾವು ಕಂಡುಹಿಡಿಬೇಕಾಗತ್ತೆ ಯಾವುದು ಅಂತ. ಸೆಕೆಂಡ್ ಒನ್ ಬಂದ್ಬಿಟ್ಟು jelly fish. Jelly fish is not a primary producer, but they are the primary consumers. Jelly fish are the primary Consumer, primary consumer ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೊ 2 ಇ ಅಲ್ಲ ಅಂದರೆ ಆನ್ಸರ್ is C. ಅಲ್ಲಿಗೆ ಯಾವುದು? ಮಾಸಸ್, ಫರ್ನ್ಸ್ ಆ್ಯಂಡ್ ಫಂಗೈ. ಈ ಮೂರುಗಳು ನಮಗೆ ಒಂದು ಎಕೋಸಿಸ್ಟಮಲ್ಲಿ ಪ್ರೈಮರಿ ಪ್ರೊಡ್ಯೂಸರ್ಸ್ ಆಗಿ ಇರುತ್ತದೆ. ಸೊ ಯಾವುದು ಅಲ್ಲ ಅಂದರೆ ಜೆಲ್ಲಿಫಿಶ್ ಮತ್ತು ಝೂ ಪ್ಲಾಂಕ್ಟಾನ್ಸ್ ನಮಗೆ ಪ್ರೈಮರಿ ಪ್ರೊಡ್ಯೂಸರ್ಸು ಆಗಿರಲ್ಲ. ಓಕೆ, ಇಲ್ಲಿ ಆಪ್ಷನ್ಸ್ ಬಂದು answer, correct answer is option C, primary producers in the ocean. ಎಕ್ಸಾಮಲ್ಲಿ ಕೇಳ್ಬೋದು ನಿಮಗೆ, ಈ ಪ್ರೈಮರಿ ಪ್ರೊಡ್ಯೂಸರ್ಸ್ ಇನ್ the ಓಷನಲ್ಲಿ ಯಾವ್ದಾವ್ದು primary producers ಅಂತ ನೆನ್ಪಿಟ್ಕೊಳ್ಳಿ. Phytoplanktons, diatoms, dinoflagellate, cyanobacteria, green algae, red algae, brown algae, coccolithophores and lichens. ಇದನ್ನು ನೀವು ಆದಷ್ಟು ಸ್ವಲ್ಪ ನೆನ್ಪಿಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈ ಪ್ರೈಮರಿ ಪ್ರೊಡ್ಯೂಸರ್ಸ್ ಅನ್ನೋದು UPSCಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು topic. Next, primary producers of terrestrial ecosystem. ಇಲ್ಲಿ ನಮಗೆ plants, mosses, cyanobacteria, algae, ferns, trees, fungi, lichens, spirulina and chlorella. ನಾವು ಇನ್ನೊಂಥರ ಕ್ವಶನ್ಸ್ ಕೂಡ ಇದರಲ್ಲಿ ಸೆಟ್ ಮಾಡ್ಬೋದು. Which among the followings are primary producers of both aquatic or ocean and terrestrial ecosystem? ಇದು ಎರಡರಲ್ಲೂ ನಮಗೆ ಪ್ರೈಮರಿ ಪ್ರೊಡ್ಯೂಸರ್ ಆಗಿರ್ತಕ್ಕಂಥ ಜೀವಿಗಳು ಯಾವುದು ಅಂತ, ಯಾವುವು ಅಂತೇಳಿ ಕೇಳೋ ಸಾಧ್ಯತೆಗಳು ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. So next fifth question. Fifth question ಏನು ಹೇಳುತ್ತೆ? Consider the following statement with reference to the pyramid of energy. Pyramid of energy ಇಲ್ಲೇನು ಹೇಳುತ್ತೆ? Mushrooms are autotrophs and which obtains their energy from sun directly. So ಅಲ್ಲಿ ನಮಗೆ ಒಂದು ಎಕ್ಸ್ಟ್ರೀಮ್ ವರ್ಡ್ ಇದೆ, ಡೈರೆಕ್ಟ್ಲಿ ಅಂತ. ಅದೇ ಸೇ ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ಹೇಳ್ತೀನಿ. So higher the trophic level on the pyramid of energy, the lower the amount of available energy. First statement ಏನು ಹೇಳ್ತಾರೆ? ಮಶ್ರೂಮ್ ಅಂದರೆ ಅಣಬೆಗಳು ನಮಗೆ ಅದು ಪ್ರೈಮರಿ ಆಟೋಟ್ರೋಪ್ಸ್. ಆ ಒಂದು ಆಟೋಟ್ರೋಪ್ಸ್ಗಳು ಎನರ್ಜಿನ ಹೇಗೆ ಒಬ್ಟೈನ್ ಮಾಡ್ಕೊಳ್ಳುತ್ತಂದರೆ ಸೋಲಾರ್ ರೇಡಿಯೇಷನ್, ಅಂದರೆ ಸೋಲಾರ್ ಎನರ್ಜಿಯಿಂದ ನಾವು ಸನ್ನಿಂದ ಡೈರೆಕ್ಟ್ಲಿ ಎನರ್ಜಿನ ಒಬ್ಟೈನ್ ಮಾಡ್ಕೊಳ್ಳುತ್ತೆ ಅಂತೇಳಿ ಹೇಳ್ತಾರೆ first statement. Second statement, so ನಾವು ಟ್ರಾಪಿಕ್ ಲೆವೆಲ್ ಹೈಯರ್ ಆದಂಗೆ, ಅಂದರೆ ಈ ಪಿರಮಿಡ್ ಆಫ್ ಎನರ್ಜಿಲಿ ಡಿಫ್ರೆಂಟ್ ಟ್ರಾಪಿಕ್ ಲೆವೆಲ್ ಇರುತ್ತೆ. ಈ ಟ್ರಾಪಿಕ್ ಲೆವೆಲ್ ಇನ್ಕ್ರೀಸ್ ಆದಂಗೆ ಎನರ್ಜಿ ಅಥವಾ ಅವೈಲಬಲ್ ಎನರ್ಜಿ ಕೂಡ ಡಿಕ್ರೀಸ್ ಆಗುತ್ತೆ ಅಂತ ಹೇಳಿ ಒಂದು ಸೆಕೆಂಡ್ ಸ್ಟೇಟ್ಮೆಂಟ್. ಥರ್ಡ್ ಸ್ಟೇಟ್ಮೆಂಟ್ ಬಂದು Pyramid of energy can support as many trophic level as possible. ಅಂದರೆ ಈ ಪಿರಮಿಡ್ ಆಫ್ ಎನರ್ಜಿ ಎಷ್ಟು ಟ್ರಾಪಿಕ್ ಲೆವೆಲ್ ಬೇಕಾದರೂ ಇದು ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ಹೇಳುತ್ತೆ third statement. Fourth statement, the top level of energy pyramid has a fewest organism because it has least amount of energy. ಅಂದರೆ which among the following statements are correct ಅಂತ ಕೇಳ್ತಾರೆ. So statement one, only one statement is correct, two statement is correct, three statement is correct, all the statement is correct ಅನ್ನೋ ಒಂದು ಕ್ವಶನ್ ಇದು. ಸೊ ಇದ್ರಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು? First statement, mushrooms are autotrophs. Make sure that yes, mushrooms are autotrophs. ಅದು ಯಾವುದಕ್ಕೂ ಡಿಪೆಂಡ್ ಆಗಲ್ಲ, but they are fungi. So ನಾವು ಫಂಗೈ ಅಂತ ಡಿಸ್ಕಸ್ ಮಾಡಿದ್ವಲ್ಲ, ಸೊ ಇಲ್ಲಿ ಫಂಗೈ ಆರ್ ಟೆರಿಸ್ಟ್ರಿಯಲ್ ಎಕೋಸಿಸ್ಟಮಲ್ಲಿ ನಮಗೆ ಇದು ಒಂದು ಪ್ರೈಮರಿ ಪ್ರೊಡ್ಯೂಸರ್ ಆಗಿರುತ್ತೆ. But which obtain the energy from the sun directly? No, which will not obtain the energy directly from the sun, but ಇದು ಹೇಗೆ ಒಬ್ಟೈನ್ ಮಾಡುತ್ತೆ ಅಂದರೆ ಇದು feeds on dead of other organisms. ಯಾವ ಒಂದು ಆರ್ಗ್ಯಾನಿಕ್ ಮಟೀರಿಯಲ್ಗಳು ಸಾಯಿಲಲ್ಲಿ ಇರುತ್ತಲ್ವ, ಆ ಸಾಯಿಲಿಂದ ಇದು ಎನರ್ಜಿನ ಒಬ್ಟೈನ್ ಮಾಡುತ್ತೆ. ಸೊ ಇನ್ಸ್ಟೆಡ್ ಆಫ್ ಸನ್ ಇಲ್ಲಿ ಕರೆಕ್ಟ್ ಏನಿರಬೇಕು ಅಂದರೆ ಫ್ರಮ್ ಸಾಯಿಲ್. ಸಾಯಿಲಿಂದ ನಮಗೆ ಈ ಮಶ್ರೂಮ್ಸ್ಗಳು, ಅಣಬೆಗಳು ಸಾಯಿಲಿಂದ ಈ ಎನರ್ಜಿನ ಒಬ್ಟೈನ್ ಮಾಡುತ್ತೆ. ನೆಕ್ಸ್ಟ್ ಇದು ಪಾಸ್ ಆಗ್ತಾ ಹೋಗುತ್ತೆ. Higher the trophic level on the pyramid of energy, lower the available amount of energy ಅಂತ ಹೇಳಿ ಹೇಳ್ತಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ನೀವು ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಈ 10% ಥಿಯರಿ ನಿಮಗೆ ಅರ್ಥ ಆಗಬೇಕಾಗತ್ತೆ, ಅಥವಾ 10% ಫಾರ್ಮುಲಾ ಅಂತ ಹೇಳಿ ಹೇಳ್ತಾರೆ. ಸೇ ಫಾರ್ ಎಕ್ಸಾಂಪಲ್ ನಮಗೆ ಈ ಪ್ರೈಮರಿ ಪ್ರೊಡ್ಯೂಸರ್ಸ್ ಗ್ರಾಸ್ಲ್ಯಾಂಡ್ ಎಕೋಸಿಸ್ಟಮ್ ತಗೊಂಡಾಗ ನಿಮಗೆ ಇಲ್ಲಿ 100 kg ಅಷ್ಟು ಗ್ರಾಸ್ ಇರುತ್ತೆ ಅಂತ ಅನ್ಕೊಳ್ಳಿ. 100 kg ಅಷ್ಟು ಗ್ರಾಸ್ ನಿಮಗೆ ಈ ಪ್ರೈಮರಿ ಕನ್ಸ್ಯೂಮರ್ ಹೋಗೋತ್ತಿಗೆ ಇದ್ರದ್ದು only 10% will reach to the next trophic level. 100ದ್ದು 10% ಅಂದರೆ ಎಷ್ಟು? 10 kg ಮಾತ್ರ. ಅಂದರೆ ಇದು energy kilo pascal, kilo calories ಅಂತ ಹೇಳ್ತಾರೆ. ಕಿಲೋ ಕ್ಯಾಲೋರೀಸಲ್ಲಿ ಕ್ಯಾಲೋರೀಸ್, ಕಿಲೋ ಕ್ಯಾಲೋರೀಸ್. ಈಗ ಫಸ್ಟ್ ನಮಗೆ ಈ ಪ್ರೈಮರಿ ಪ್ರೊಡ್ಯೂಸರ್ಸಲ್ಲಿ 100 ಕ್ಯಾಲೋರೀಸ್, ಕಿಲೋ ಕ್ಯಾಲೋರೀಸ್ ಪ್ರೊಡಕ್ಷನ್ ಆದರೆ ಇಲ್ಲಿ ನೆಕ್ಸ್ಟ್ ಟ್ರಾಪಿಕ್ ಲೆವೆಲ್ ಹೋಗುವಾಗ ಅದು 10 ಕಿಲೋ ಕ್ಯಾಲೋರೀಸ್ ಮಾತ್ರ ಇರುತ್ತೆ. ಈ ರಿಮೈನಿಂಗ್ 90% ಏನು ಈ ಪ್ರೊಡಕ್ಷನ್ ಆಗಿರ್ತಕ್ಕಂಥ 90% ಎಲ್ಲೋಗುತ್ತೆ ಅಂದರೆ ಈ ಹೀಟ್ ಜನ್ರೇಟ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳುತ್ತೆ. ಎಲ್ಲಿ ಪ್ಲಾಂಟ್ಸ್ಗಳು ಹೀಟ್ ಡೆವಲಪ್ ಮಾಡ್ಕೊಳ್ಳೋಕೆ ಯೂಸ್ ಮಾಡುತ್ತೆ ಒಂದು. ಮತ್ತು ಮೆಟಬಾಲಿಕ್ ಆ್ಯಕ್ಟಿವಿಟಿ, ಫೋಟೋಸಿಂಥಸಿಸ್ ಆಗಿರ್ಬೋದು, ರೆಸ್ಪಿರೇಷನ್ ಆಗಿರ್ಬೋದು, ಟ್ರಾನ್ಸ್ಪಿರೇಷನ್ ಆಗಿರ್ಬೋದು, ಈ ಎಲ್ಲ ಪ್ರೋಸೆಸ್ಗಳಿಗೂ ಅದಕ್ಕೆ ಎನರ್ಜಿ ಬೇಕಲ್ಲ, ಆ ಎನರ್ಜಿನ ಎಲ್ಲಿ ಯೂಸ್ ಮಾಡ್ಕೊಳ್ಳುತ್ತೆ? ಡೆವಲಪ್ ಆಗಿರ್ತಕ್ಕಂಥ 100 ಕಿಲೋ ಕ್ಯಾಲೋರೀಸಲ್ಲಿ 90%ನ ಸೇವ್ ಮಾಡ್ಕೊಳ್ಳುತ್ತೆ, I mean use ಮಾಡ್ಕೊಳ್ಳುತ್ತೆ. ರಿಮೈನಿಂಗ್ 10%ನ ಇದು ನೆಕ್ಸ್ಟ್ ಟ್ರಾಪಿಕ್ ಲೆವೆಲ್ಗೆ ಶಿಫ್ಟ್ ಮಾಡುತ್ತೆ ಅಥವಾ ಪಾಸ್ ಮಾಡುತ್ತೆ. ಈ 10% ಕಿಲೋ ಕ್ಯಾಲೋರೀಸಲ್ಲಿ ನಮಗೆ ಹರ್ಬಿವೋರಸ್ ಅನಿಮಲ್ಸ್ ಇರುತ್ತೆ. ಹರ್ಬಿವೋರಸ್ ಅನಿಮಲ್, ಈ herbivorous animal same heat generate ಮಾಡ್ಕೊಳ್ಳೋಕ್ಕೆ ಮತ್ತು ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ಗೆ 90% ಕಿಲೋ ಕ್ಯಾಲರೀಸ್ನ ಯೂಸ್ ಮಾಡ್ಕೊಳ್ಳುತ್ತೆ. ರಿಮೈನಿಂಗ್ 10%ನ ಇದು ನೆಕ್ಸ್ಟ್ ಟ್ರಾಪಿಕ್ ಲೆವೆಲಿಗೆ ಕಳಿಸುತ್ತೆ. ಈ ನೆಕ್ಸ್ಟ್ ಟ್ರಾಪಿಕ್ ಲೆವೆಲಿಗೆ ಎಷ್ಟು ಕಳಿಸುತ್ತೆ? ಓನ್ಲಿ 1 ಕಿಲೋ ಕ್ಯಾಲೋರೀಸ್ನ ಕಳಿಸುತ್ತೆ. ಸೊ ನೆಕ್ಸ್ಟು ಟಾಪ್ ಕಾರ್ನಿವರ್ಸ್ಗೆ ನಮಗೆ 0.1 ಕಿಲೋ ಕ್ಯಾಲೋರೀಸ್ ಮಾತ್ರ ಇದು ಮೂವ್ ಆಗ್ತಕ್ಕಂಥದ್ದು. ಸೊ ಇದಕ್ಕೇನು ಹೇಳ್ತೀವಿ? So the lower amount available ಅಂದರೆ higher the top of trophic ಲೆವೆಲಲ್ಲಿ lower amount of the available energy ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಥರ್ಡ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು pyramid of energy can support as many trophic level as possible. ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿ 10% ಫಾರ್ಮುಲಾ ಅಂದರೆ ಏನು ಹೇಳ್ತಾರೆ, ಯಾವುದೇ ಒಂದು ಎಕೋಸಿಸ್ಟಮ್ ತಗೊಂಡ್ರೆ ಎನರ್ಜಿ ಅನ್ನೋದು ಓನ್ಲಿ 10% ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ಇದೇ ಎಕೋಸಿಸ್ಟಮಲ್ಲಿ ನಮಗೆ ಈಗ ಇದು 4 ಟ್ರಾಪಿಕ್ ಲೆವೆಲ್ ಇದೆಯಲ್ಲ, ಇನ್ನೊಂದು ಟ್ರಾಪಿಕ್ ಲೆವೆಲ್ ಇದ್ರೆ ಏನಾಗುತ್ತೆ? 0.01 kilo calories. ಇಷ್ಟು kilo calories is not sufficient for metabolic activity or to produce the heat ಅಂತ ಹೇಳಿ ಹೇಳ್ಬೋದು. ಸೊ ಮ್ಯಾಕ್ಸಿಮಮ್ ಒಂದು ಸ್ಟೇಟ್ಮೆಂಟ್ ನೆನ್ಪಿಟ್ಕೊಳ್ಳಿ, UPSC ಈ ಥರ ಸ್ಟೇಟ್ಮೆಂಟ್ಗಳಿಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾರೆ. Maximum trophic level can be possible in any ecosystem is 4 to 5 trophic levels. ಈ ಯಾಕೆ 4ರಿಂದ 5 ಮಾತ್ರ ಸಪೋರ್ಟ್ ಮಾಡುತ್ತೆ ಅಂದರೆ because of only 10% of the energy will transfer from lower trophic level to the higher trophic level. So next trophic ಲೆವೆಲ್ಗೆ ಹೋಗುವಾಗ ಬರೀ 10%, ಕೇವಲ 10% ಮಾತ್ರ ಚೇಂಜ್ ಆಗೋದ್ರಿಂದ ಎನಿ ಎಕೋಸಿಸ್ಟಮ್ can support. ಆ ಫುಡ್ ಚೈನಲ್ಲಿ ನಮಗೆ 4ರಿಂದ 5 ಟ್ರಾಪಿಕ್ ಲೆವೆಲ್ ಮಾತ್ರ ಸಾಧ್ಯವಿರುತ್ತದೆ. Okay, so next one is sixth statement ಬಂದು consider the following statement with reference to the pollutants in the trophic level. Pollutants in the trophic level. ನಾವು ಯೂಟ್ರೋಫಿಕೇಶನ್ಸ್ನ ಓದಿರ್ತೀವಿ. ಸೊ ಪೊಲ್ಯೂಟೆಂಟ್ಸ್ ಅಂದರೆ ಈ ಪೊಲ್ಯೂಟೆಂಟ್ಸ್ಗಳು ಅಂದರೆ ಅಗ್ರಿಕಲ್ಚರ್ ವೇಸ್ಟ್ ಆಗಿರ್ಬೋದು ಅಥವಾ ಸ್ಯಾನಿಟರಿ ವೇಸ್ಟ್ ಆಗಿರ್ಬೋದು, ಸೀವೇಜ್ ವೇಸ್ಟ್ ಆಗಿರ್ಬೋದು, ಇದೆಲ್ಲದರಲ್ಲೂ ನಮಗೆ ನ್ಯೂಟ್ರೆಂಟ್ಸ್ ಮತ್ತು ಪೊಲ್ಯೂಟೆಂಟ್ಸ್ ಇದ್ದೇ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಮಗೆ ಈ ಮರ್ಕ್ಯೂರಿ ಗೊತ್ತಿದೆ, ಮಿನಮತ. ಸೊ ಈ ಮರ್ಕ್ಯೂರಿ ಹೇಗೆ ನಮಗೆ ಎಕೋಸಿಸ್ಟಮ್ಗೆ ಎಂಟರ್ ಆಗಿ how it is destroy the whole ecosystem ಅನ್ನೋದನ್ನು ಕೂಡ ನಾವು ಮಿನಮಾತ ಅನ್ನೋ ಜಪಾನ್ ಸಿಟಿನಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಸೊ ಇಲ್ಲೇನು ತಿಳ್ಕೊಬೇಕಂದ್ರೆ ಸ್ಟೇಟ್ಮೆಂಟ್ ವೈಸ್ ಡಿಸ್ಕಸ್ ಮಾಡೋಣ. Bio accumulating substance can accumulate at higher rate throughout the food chain, higher rate at throughout the food chain ಅಂತೇಳಿ ಹೇಳ್ತಾರೆ first statement. Bio magnifying substance can accumulate in certain organism in the lower trophic level ಅಂತೇಳಿ ಹೇಳ್ತಾರೆ. ಸೊ ಇದ್ರ ಆ್ಯಕ್ಚುಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇದರಲ್ಲಿ ಎರಡು ವಿಷಯ. ಒಂದು bio accumulation and bio magnification. Bio accumulation ಅಂದ್ರೆ ಏನು ಅಂದರೆ ಯಾವ ಒಂದು ಪೊಲ್ಯೂಟೆಂಟ್, ಎಕ್ಸಾಂಪಲ್ ನಾವು ಲೆಡ್ನ ತಗೋಣ, Pb ಲೆಡ್ನ ತಗೋಣ. Lead is also a pollutant. So ಯಾವಾಗ ಈ ಒಂದು ಲೆಡ್ ನಮಗೆ ಫಸ್ಟ್ ಟ್ರಾಪಿಕ್ ಲೆವೆಲ್ಗೆ ಅಕ್ಯುಮುಲೇಟ್ ಆಗುತ್ತಲ್ಲ, ಫಸ್ಟ್ ಟ್ರಾಪಿಕ್ ಲೆವೆಲ್ಗೆ ಎಂಟರ್ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ಪ್ಲಾಂಟ್ಸ್ಗಳು ಯಾವುದೋ ಒಂದು ಲೆಡ್ ಪೊಲ್ಯೂಷನ್ಸ್ ಇರುತ್ತೆ ಆ ಒಂದು ಸಾಯಿಲಲ್ಲಿ, ಆ ಒಂದು ರೂಟ್ ಮುಖಾಂತರ ಪ್ಲಾಂಟ್ಸ್ಗೆ ಎಂಟರ್ ಆಗುತ್ತಲ್ಲ, ಆ ಎಂಟರ್ ಆಗೋದನ್ನ ನಾವೇನಂತ ಹೇಳ್ತೀವಿ? Bio accumulation. So ಏನಾಗುತ್ತೆ, ಒಂದು ಪ್ಲಾಂಟಿಗೆ ಎಂಟರ್ ಆಗುತ್ತೆ, ಎರಡು ಪ್ಲಾಂಟ್, ಮೂರು ಪ್ಲಾಂಟ್, 100 ಪ್ಲಾಂಟಿಗೆ ಎಂಟರ್ ಆಗುತ್ತೆ. ಈ ಪ್ಲಾಂಟಿಂದ ನಮಗೆ ನೆಕ್ಸ್ಟ್ ಟ್ರಾಪಿಕ್ ಲೆವೆಲ್ಗೆ ಈ ಒಂದು ಲೆಡ್ ಟ್ರಾನ್ಸ್ಫರ್ ಆಗ್ತಾ ಆಗ್ತಾ ಏನಾಗುತ್ತೆ, ಇದ್ರ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಈ ಲೆಡ್ದು ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂಥದ್ದನ್ನು ನಾವೇನಂತ ಕರಿತೀವಿ? ಬಯೋ ಮ್ಯಾಗ್ನಿಫಿಕೇಶನ್ ಅಂತ ಹೇಳ್ತೀವಿ. ಸೊ ಅಲ್ಲಿಗೆ ಈ ಆ್ಯಕ್ಚುಲಿ ಸ್ಟೇಟ್ಮೆಂಟು ರಿವರ್ಸ್ ಆಗಬೇಕು. ಇಲ್ಲಿ answer is D, none of the above. And ಕೊನೆಯ ಕ್ವಶನ್ನು ಈ ಒಂದು ವಿಡಿಯೋದಲ್ಲಿ, which among the following statement is are correct about the ecological niche? A niche is a unique functional role or place of a species in an ecosystem ಅಂತ ಹೇಳಿ first statement. Higher the number of niche in an ecosystem, more stability in an ecosystem. Some species tends to have exact identical ecological niche in an ecosystem to maintain the stability and continuity ಅಂತ ಹೇಳ್ತಾರೆ. ಸೊ ಇದು ಕರೆಕ್ಟ್ ಆನ್ಸರ್ಸ್ ಬಂದ್ಬಿಟ್ಟು option A 1 and 2 only. ಇಲ್ಲಿ ಆಪ್ಷನ್ ಡಿ ಒಂದಿರಬೇಕು, all the above, all the above. ಇಲ್ಲಿ ಕರೆಕ್ಟ್ ಆನ್ಸರ್ಸ್ ಬಂದ್ಬಿಟ್ಟು 1 and 2. ಯಾಕೆ 3 ಸ್ಟೇಟ್ಮೆಂಟ್ ರಾಂಗ್ ಅಂತ ಹೇಳಿ ಹೇಳಿದ್ರೆ, ಸೊ ಯಾವುದೇ ಒಂದು ಎಕೋಸಿಸ್ಟಮ್ ಅಲ್ಲಿ ಎರಡು ಜೀವಿಗಳು ಐಡೆಂಟಿಕಲ್ ನಿಶ್ ಇಟ್ಕೊಳ್ಳೋಕ್ಕಾಗಲ್ಲ. ನಿಶ್ ಅಂದ್ರೆ ಏನು ಅಂದರೆ it's a functional role. ಯಾವ ಒಂದು ಜೀವಿ ತಂದೆ ಆಗಿರ್ತಕ್ಕಂಥ ಒಂದು ಫಂಕ್ಷನಲ್ ರೋಲ್ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. No two organisms have identical niche, ಒಂದು ಫಂಕ್ಷನಲ್ ರೋಲು ಈಕ್ವಲ್ ಆಗಿರಲ್ಲ. ಸೇ ಫಾರ್ ಎಕ್ಸಾಂಪಲ್ ಒಂದು ಆರ್ಗ್ಯಾನಿಸಮ್ಸ್ 10 ಗಂಟೆಗೆ ಅದು ವಾಟರ್ ಹೋಲಿಗೆ ಹೋಗಿ ನೀರು ಕುಡಿದ್ರೆ ಇನ್ನೊಂದು ಸೇಮ್ ಅದು ಅಭ್ಯಾಸ ಇಟ್ಕೊಂಡ್ಬಿಟ್ಟಿರುತ್ತೆ 10 ಗಂಟೆಗೆ ನೀರು ಕುಡಿಯೋದು ಅಂತ. ಸೊ ಅದೇ ಥರ ಇನ್ನೊಂದು ಆರ್ಗಾನಿಸಮ್ ಇಟ್ಕೊಳ್ಳೋದು ತುಂಬ ಕಷ್ಟ ಅಂತ ಹೇಳ್ತಾರೆ. ಸೊ ಯಾವಾಗ ಈ ಒಂದು ಫಂಕ್ಷನಲ್ ರೋಲ್, ಎಕಾಲಜಿಕಲ್ ನಿಶ್ಶು ಐಡೆಂಟಿಕಲ್ ಆಗಿರುತ್ತೆ, ಆ ಒಂದು ಎಕೋಸಿಸ್ಟಮ್ ನಮಗೆ ಸಸ್ಟೈನ್ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ option statement 3 is wrong. Correct answer is A 1 and 2 only. So ನೀವು ಈ ಒಂದು PDFನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಕೆಳಗಡೆ ಲಿಂಕ್ ಇರುತ್ತೆ, ಆ ಲಿಂಕ್ ಮುಖಾಂತರ ನೀವು ಈ PDFನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಷ್ಟು ಇವತ್ತಿನ ಕ್ವಶನ್ಸ್ಗಳು. ಪುನಃ ನೆಕ್ಸ್ಟು ಚಾಪ್ಟರ್ ಮತ್ತು ನೆಕ್ಸ್ಟ್ ಕ್ವಶನ್ಸ್ಗಳಿಗೆ ನಾವು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Thank you so much. ಈ ವಿಡಿಯೋಗಳನ್ನು ನೋಡೋಕ್ಕಾಗಿ ಈ ಆಚಾರ್ಯ IAS YouTube ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.